Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಯೂಟ್ಯೂಬ್ ಬಗ್ಗೆ ಮಾತಾಡ ಮಾತಾಡ್ತಾ ಇದ್ದೀನಿ. ಯಾರೋ ಒಬ್ರು ಕಮೆಂಟ್ ಹಾಕಿದರು, ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೋದಾ ಅಂತ. ಖಂಡಿತ ಮಾಡಿ. ಅದ್ರ ಬಗ್ಗೆನೇ ನಾನು ಅದರಿಂದ ನಿಮ್ಗೆ ಏನೆಲ್ಲ ಲಾಭ ಇದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಯಾರೋ ಒಬ್ಬರು ಬೆಳಗ್ಗೆ ಕಮೆಂಟ್ ಹಾಕಿದರು, ಮೋನೋ ಅಂದರೆ ಏನು ಅಂತ ಹಾಕಿದರು. ಅವೆರಡರ ಬಗ್ಗೆನೂ ನಾನು ಮಾತಾಡ್ತಾಯಿದ್ದೀನಿ. ಫಸ್ಟು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಿಮ್ ನಿಮಗೆ ಅದರಿಂದ ಏನೇನು ಲಾಭ ಐತೆ ಅಂತ ನಾನು ಹೇಳ್ತೀನಿ. ಫಸ್ಟು ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ತಕ್ಷಣ ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ ಮಾಡಬೇಕು. ನೀವು ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ ಮಾಡಬೇಕು. ಆಮೇಲೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಮಾಡಬೇಕು. ಅದು ಒಂದು ವರ್ಷದೊಳಗಡೆ, ಒಂದು ವರ್ಷದೊಳಗಡೆನೇ ಮಾಡಬೇಕು ನೀವು. ಒಂದು ವರ್ಷ ಆದಮೇಲೆ ಏನಾದರೂ ಮಾಡಿದ್ರೆ ಸ್ವಲ್ಪ ಲೆಸ್ ಆಯ್ತಾ ಬರುತ್ತೆ ಅದು. ಆದರೆ ಆಗುತ್ತೆ, ಅದೇನು ಒಂದು ವರ್ಷ ಆದಮೇಲೆ ಏನು ಲೆಸ್ ಏನು ಇದು ಏನು ಚಾನಲ್ ಏನೂ ಆಗೋದಿಲ್ಲ, ಆಗುತ್ತೆ. ಆದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ಲೇಟ್ ಆಗುತ್ತೆ. ಒಂದು ವರ್ಷದೊಳಗಡೆ ನೀವು ನೀವು ಮಾಡ್ಕೊಬಿಡ್ತು ಅಂದರೆ ಅದರಿಂದ ನಿಮ್ಗೆ ತುಂಬಾ ಲಾಭ ಇದೆ. ತುಂಬ ಅಂದರೆ ತುಂಬಾ ಲಾಭ ಇದೆ. ಬೇ ಏನು ಅಂದರೆ ನೀವು ಏನಾದರೂ ಒಂದು ಅರ್ನಿಂಗ್ಸ್ ಮಾಡಬೇಕು. ಅರ್ನ್ ಅರ್ನಿಂಗ್ಸ್ ಅಂದರೆ ನಾಲ್ಕು ಸಾವಿರ ಆದಮೇಲೆ ನಿಮ್ಗೆ ಅರ್ನಿಂಗ್ಸ್ ಸ್ಟಾರ್ಟ್ ಆಗೋದು. ಅರ್ನಿಂಗ್ಸ್ ಅಂದರೆ ಡಾಲರ್ಸ್ ಕೌಂಟ್ ಆಗೋದು. ನಾಲ್ಕು ಸಾವಿರ ಗಂಟೆ ವಾಚ್ ಅವರೆಲ್ಲ ಮುಗಿಸಿರ್ತೀರಲ್ಲ, ಆವಾಗ ಅರ್ನಿಂಗ್ಸ್ ಸ್ಟಾರ್ಟ್ ಆಗುತ್ತೆ. ಅದು ನಿಮಗೆ ನೂ ನಾವು ನೂರು ಡಾಲರ್ ಮಾಡಬೇಕು. ಅದನ್ನು ನೂರು ಡಾಲರ್ ಮಾಡಾದಮೇಲೆ ನಮಗೆ ದುಡ್ಡು ಬರೋದು. ನೂರು ಡಾಲರ್ ಹೇಗೆ ಮಾಡೋದು ಅಂದರೆ ನಾವು ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಿ ಹೋಗಬೇಕು. ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಿ ಹೋಗಬೇಕು. ಒಂದು ಲಾಂಗ್ ವೀಡಿಯೋ ಹಾಕಿ, ಆದಷ್ಟು ಲಾಂಗ್ ವೀಡಿಯೋ ಹಾಕ್ತು ಅಂದರೆ ಆವಾಗ ನಿಮಗೆ ಮಧ್ಯದ ಇದು ನೀವು ವೀಡಿಯೋ ನೋಡಬೇಕಾದ್ರೆ ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಮಧ್ಯದಲ್ಲಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ನಮಗೆ ಅದರಿಂದನೂ ನಮಗೆ ಡಾಲರ್ಸ್ ಬರುತ್ತೆ, ಅದರಿಂದನೂ ಡಾಲರ್ಸ್ ಬರುತ್ತೆ. ವೀಡಿಯೋ ಬೇರೆಯವರು ಯಾರಾದರೂ ನೋಡಿದ್ರೂ ನಮಗೆ ಡಾಲರ್ಸ್ ಬರುತ್ತೆ. ಎರಡೂ ಕಡೆಯಿಂದನೂ ನಮಗೆ ಡಾಲರ್ಸ್ ಕೌಂಟ್ ಆಗುತ್ತೆ. ಆದರೆ ಯಾರು ಸ್ಕಿಪ್ ಮಾಡಬಾರ್ದು. ಅದಕ್ಕೋಸ್ಕರನೇ ಯಾರು ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ ಅಂತ ಹೇಳೋದು. ಅದರಿಂದನೇ ನಮಗೆ ಡಾಲರ್ಸ್ ಬರೋದು. ಆ ಅಡ್ವರ್ಟೈಸ್ಮೆಂಟಿಂದನೇ ನಮಗೆ ಡಾಲರ್ಸ್ ಕೌಂಟ್ ಆಗುತ್ತೆ. ಡಾಲರ್ಸ್ ಕೌಂಟಾಗಿ ಅದು ನಮಗೆ ಅದು ಡಾಲರ್ಸ್ ಅಲ್ಲಿ ಹಂಡ್ರೆಡ್ ಡಾಲರ್ಸ್ ಆಗದ ಆದ ತಕ್ಷಣ ನಮಗೆ ದುಡ್ಡು ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತಾ? ಈ ತಿಂಗಳೇನೋ ಒಂದು ಹಂಡ್ರೆಡ್ ಡಾಲರ್ಸ್ ಮಾಡಿದ್ರಿ ಅಂದ್ಕೊಳ್ರಿ, ಅಷ್ಟಕ್ಕೆ ನಿಮ್ಗೆ ದುಡ್ಡು ಕೊಡ್ತಾರೆ. ನಿಮಗೆ ಹೋಯ್ತಾ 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 ಒಂದು ಮೂರು ವರ್ಷ ನಾಲ್ಕು ವರ್ಷ ಆದರೆ ನೀವು ನಿಜ ನಿಜವಾಗ್ಲೂ ಹೇಳ್ತೀನಿ, ಒಂದು ತುಂಬಾ ಸಂಪಾದನೆ ಮಾಡ್ಬೋದು ಇದರಿಂದ. ನೀವು ನೀವು ಬೇರೆ ಕೆಲಸ ಮಾಡೋದೇ ಬೇಕಾಗಿರೋದಿಲ್ಲ, ಬೇರೆ ಕೆಲಸನೇ ಮಾಡೋದು ಬೇಕಾಗಿಲ್ಲ. ಬರೀ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ವೀಡಿಯೋಸ್ ಒಳ್ಳೊಳ್ಳೆ ವೀಡಿಯೋಸ್ ಹಾಕೋದ್ರೆ ಕೂತು ತಾವು ಸಂಪಾದನೆ ಮಾಡ್ಬೋದು ನೀವು. ದುಡ್ಡೇ ಮುಖ್ಯ ತಾನೇ, ದುಡ್ಡಿಗೆ ದುಡ್ಡಿಗೆ ತಾನೇ ಜನ ಬೆಲೆ ಕೊಡೋದು. ಈಗಿನ ಕಾಲದಲ್ಲಂತೂ ದುಡ್ಡಿದ್ರೇ ನಮ್ಮನ್ನ ಮಾತಾಡ್ಸೋದು, ದುಡ್ಡಿಲ್ಲ ಅಂದ್ರೆ ನಮ್ಮನ್ನ ಯಾರೂ ಮಾತಾಡ್ಸೋದಿಲ್ಲ. ದುಡ್ಡೇ ಮುಖ್ಯ, ಮನುಷ್ಯರು ಮುಖ್ಯ ಅಲ್ಲ ಇವಾಗ ಈಗಿನ ಕಾಲದಲ್ಲಿ. ಅದಕ್ಕೆ ದುಡ್ಡು ಸಂಪಾದನೆ ಮಾಡಬೇಕು ಅಂದರೆ ಒಂದು ಏನೋ ಒಂದು ಒಳ್ಳೆ ಒಂದು ಒಳ್ಳೆ ರೀತೀಲಿ ಒಂದು ಒಂದು ಯೂಟ್ಯೂಬ್ ಚಾನಲ್ ಏನಾರು ಓಪನ್ ಮಾಡ್ಕೊಂಡು ಅದರಿಂದ ಒಳ್ಳೊಳ್ಳೆ ವೀಡಿಯೋಸ್ ಹಾಕೋದ್ರೆ ನಿಮಗೆ ಅದರಿಂದ ನೀವು ಸಂಪಾದನೆ ಮಾಡ್ಬೋದಲ್ವ, ಒಳ್ಳೆ ದುಡ್ಡು ಸಂಪಾದನೆ ಮಾಡ್ಬೋದು. ಅದರಿಂದ ನಾವು ದು ಇವಾಗ ಮನೆ ದುಡ್ಡಿದ್ರೆ ಏನಕ್ಕೆಲ್ಲ ಉಪಯೋಗ ಆಗುತ್ತೆ ಅಂತ ನಿಮಗೂ ಗೊತ್ತು. ದುಡ್ಡೊಂದಿದ್ದರೆ ಆ ಥರ ದುಡ್ಡು ಸಂಪಾದನೆ ಮಾಡ್ಬೋದು. ಆಮೇಲೆ ಇನ್ನೊಂದೇನೋ ಇದರಿಂದ ಇನ್ನೊಂದು ಏನು ಲಾಭ ಅಂದರೆ, ಇವಾಗ ನೀವೇನಾದ್ರೂ ಇವಾಗ ಇದು ಇದರಿಂದ ನೀವೇನಾದ್ರೂ ಒಂದು ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀರ ಅಂದ್ಕೊಳ್ರಿ, ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀರ, ಅದನ್ನು ನೀವು ಯೂಟ್ಯೂಬ್ ತಂದು ಹಾಕಿದ್ರೆ ಆವಾಗ ಬಿಸ್ನೆಸ್ ತುಂಬಾ ಇಂಪ್ರೂವ್ ಆಗುತ್ತೆ, ಅದಕ್ಕೆ ಯೂಸ್ ಆಗುತ್ತೆ ಇದು ಒಂದು. ಆಮೇಲೆ ನೀವೇ ಈ ನಿಮಗೆ ಏನಾದರೂ ನೀವು ತುಂಬ ಚೆನ್ನಾಗಿ ಸಬ್ಸ್ಕ್ರೈಬರ್ ತುಂಬ ಜನ ಬಂದರು ಅಂದ್ಕೊಳ್ರಿ, ಒಂದು ಒಂದು ಲಕ್ಷ ಹತ್ತು ಲಕ್ಷ ಆ ಥರ ಏನಾದ್ರು ತುಂಬ ಜನ ಸಬ್ಸ್ಕ್ರೈಬರ್ ಬರ್ತಾರಲ್ಲ, ಆಗ ನಿಮ್ಮನ್ನು ಪ್ರಮೋಷನ್ಗೆ ಕರೀತಾರೆ, ಬೇರೆ ಬೇರೆ ಶಾಪ್ಗಳು ಕರೀತಾರೆ, ನಮಗೆ ಪ್ರಮೋಟ್ ಪ್ರಮೋಷನ್ ಮಾಡಿಕೊಡ್ರಿ ಅಂತ. ಅದರಿಂದ ನಿಮಗೆ ದುಡ್ಡು ದುಡ್ಡು ಬರುತ್ತೆ. ಆಮೇಲೆ ನೀವೇನಾದ್ರೂ ಏನಾದರೂ ಕುಕ್ಕಿಂಗ್ ಏನೋ ಕುಕ್ಕಿಂಗು ಇಲ್ಲಾಂದರೆ ಈ ಈ ಕುಕ್ಕಿಂಗಲ್ಲೇನಾದ್ರೂ ಏನಾದರೂ ನಿಮ್ಮದು ಪ್ರಮೋಷನ್ ಮಾಡಿಕೊಡ್ರಿ ಅಂತ ಏನಾದರೂ ಬರ್ತಾರಲ್ಲ, ಅದರಿಂದ ಏನಾದರೂ ನಿಮಗೆ ಬರುತ್ತೆ ಬರುತ್ತೆ. ಏನು ಹೆಂಗಾದರೂ ನಿಮ್ದು ದ್ಯಾ ಒಟ್ಟಿನಲ್ಲಿ ಜಾಸ್ತಿ ಜನ ಸಬ್ಸ್ಕ್ರೈಬರ್ ಬೇಕು ನಿಮ್ಗೆ ಅಷ್ಟೇ. ತುಂಬ ಜನ ಸಬ್ಸ್ಕ್ರೈಬರ್ ಬೇಕು, ಚೆನ್ನಾಗಿ ಒಳ್ಳೊಳ್ಳೆ ವೀಡಿಯೋಸ್ ಹಾಕಬೇಕು. ಆಗ ನಿಮ್ಮನ್ನು ನೀವು ಗುರ್ತಿಸ್ಕೋಬೋದು, ನಿಮ್ಮನ್ನೇ ನೀವು ಗುರ್ತಿಸ್ಕೋಬೋದು. ಆವಾಗ ಇವು ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವೇನಾದ್ರು ಫೇಮಸ್ ಆಯಿತು ಅಂದರೆ ನೀವು ಯಾರು ಎಲ್ಲಾದರೂ ಹೋಗ್ತಾ ಇರಬೇಕಾದ್ರೆ ಜನ ಗುರ್ತು ಗುರ್ತಿಸ್ತಾರೆ, ಓ ಇವ್ರು ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ನಿಮ್ಮ ವೀಡಿಯೋಸ್ ನೋಡ್ತೀವಿ ಅಂತ. ಅವಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ, ಎಷ್ಟು ಖುಷಿ ಆಗುತ್ತೆ. ತುಂಬಾ ಇದರಿಂದ ತುಂಬಾ ಉಪಯೋಗ ಐತೆ. ನೀವು ಒಂದು ಚಾನಲ್ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿ ಒಂದು ಒಳ್ಳೊಳ್ಳೆ ವೀಡಿಯೋ ಹಾಕಿ, ಜನಕ್ಕೆ ಇಷ್ಟ ಆಗುವಂಥ ವೀಡಿಯೋ ಹಾಕಿ, ಜನಕ್ಕೆ ರೀಚ್ ಆಗೋ ಥರ ವೀಡಿಯೋ ಹಾಕಿ, ಆವಾಗ ನಿಮ್ಮನ್ನು ಗುರುತಿಸ್ತಾರೆ. ಹಾಗೆ ಅದರಿಂದ ಎಷ್ಟು ಲಾಭ ಇದೆ ಗೊತ್ತಾ ನಮಗೆ, ಅಷ್ಟು ಲಾಭ ಇದೆ ನಿಮಗೆ, ತುಂಬಾ ಲಾಭ ಇದೆ. ಅದಕ್ಕೋಸ್ಕರ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಇದು ಇದೆಲ್ಲ ಯಾರು ಯಾರಿಗೆ ಜಾಸ್ತಿ ಚೆನ್ನಾಗಿ ಸೆಟ್ ಆಗುತ್ತೆ ಅಂದರೆ, ಫ್ರೀಯಾಗಿ ಮನೇಲಿ ಇರ್ತಾರಲ್ಲ, ಫ್ರೀಯಾಗಿ ಏನೂ ಕೆಲಸ ಇಲ್ಲದೇ ಮನೇಲಿ ಇವಾಗ ಗಂಡ ತರೋದನ್ನೇ ನಂಬ್ಕೊಂಡು, ಅಯ್ಯೋ ಗ ಮನೇಲಿ ಒಬ್ಬ ಅವರೊಬ್ಬರು ಮಾತ್ರ ಕೆಲ್ಸಕ್ಕೆ ಹೋಗಿರ್ತಾರೆ, ಮನೇಲಿ ಹೆಂಗಸ್ರು ಫ್ರೀಯಾಗಿರ್ತಾರೆ ಇರ್ತೀರ ತಾನೇ, ಅವ್ರು ಯಾರು ಒಂದು ಆವಾಗ ನಿಮಗೆ ಫ್ರೀ ಇರ್ತದೆ ಟೈಮ್, ನಿಮಗೆ ಫ್ರೀ ಟೈಮ್ ಸಿಗುತ್ತೆ ಆವಾಗ. ಆಗ ನಿಮ್ಮ ನಿಮ್ಮದು ಟ್ಯಾಲೆಂಟನ್ನ ನೀವು ತೋರಿಸಿ, ನಿಮ್ಮ ನಿಮ್ಮ ತ ಯಾ ಒಬ್ಬರ ಒಬ್ಬೊಬ್ಬರ ಹತ್ರ ಒಂದೊಂದು ಟ್ಯಾಲೆಂಟ್ ಇರ್ತದಲ್ವ, ಅದೇ ಟ್ಯಾಲೆಂಟನ್ನ ನೀವು ಯೂಟ್ಯೂಬ್ ಚಾನಲ್ಗೆ ಹಾಕ್ರಿ. ಯೂಟ್ಯೂಬ್ ಚಾನಲ್ಗೆ ಒಂದು ವೀಡಿಯೋ ಮಾಡಾಕ್ರಿ, ನಿಮ್ದು ಏನು ಟ್ಯಾಲೆಂಟ್ ಐತೆ ಅದನ್ನೇ ಒಂದು ವೀಡಿಯೋ ಮಾಡಾಕಿ. ನೀವು ಇವಾಗ ಒಂದು ಅಡುಗೆ ಅಡುಗೆ ಮಾ ಅಡುಗೆ ಆಗಿರ್ಬೋದು, ಇಲ್ಲಾಂದರೆ ಇವಾಗ ಏನೋ ಏನೋ ಹೇಳ್ತಾರೆ, ಇಲ್ಲಾಂದರೆ ಬೇರೆ ಯಾವ್ಯಾವ್ದಾರ ದೇಶ ತೋರಿಸ್ತಾ ಇರ್ತಾರೆ, ಯಾವ್ದ್ಯಾವ್ದಾರ ಊರಿಗೆಲ್ಲ ಹೋಗ್ತಾ ಇರ್ತಾರಲ್ವ, ಅದರಿಂದ ಏನಾದರೂ ಮಾಡ್ಬೋದು. ಲಾಕ್ಸ್ ಅಂತ ಹೇಳ್ತಾರೆ ಅದನ್ನ, ಅದು ಅದು ಅದರಲ್ಲಿ ಏನಾರು ವೀಡಿಯೋ ವೀಡಿಯೋ ಮಾಡೋದು, ಒಳ್ಳೊಳ್ಳೆ ಜಾಗ ತೋರಿಸಿದ್ರೆ. ಆಮೇಲೆ ಇಲ್ಲ ಇಲ್ಲಾಂದರೆ ಫೇಶಿಯಲ್ ಮುಖದ ಬಗ್ಗೆ ಏನಾದರೂ ಯಾರು ಯಾರಾದರೂ ವೀಡಿಯೋಸ್ ಮಾಡ್ತಾರಲ್ಲ, ಆ ಥರ ಏನಾದ್ರು ನಿಮ್ಗೆ ಯಾವುದು ನಿಮಗೆ ಟ್ಯಾಲೆಂಟ್ ಐತೆ ಅದ್ರ ಬಗ್ಗೆ ವೀಡಿಯೋ ಮಾಡಿ, ತುಂಬಾ ಚೆನ್ನಾಗಿ ವ್ಯೂಸ್ ಬರುತ್ತೆ. ಆಗ ಕೂತು ತಾವು ಸಂಪಾದನೆ ಮಾಡ್ಬೋದು, ನೀವು ಹೊರಗಡೆ ಹೋಗಿ ದುಡಿಯುವಷ್ಟಿರೋದಿಲ್ಲ.
ಆರಾಮಾಗಿ ಇದರಲ್ಲೇ ದುಡ್ಡು ಸಂಪಾದನೆ ಮಾಡ್ಬೋದಲ್ವ ನಾವು. ಆದರೆ ನಾವು ಇದ್ರಲ್ಲಿ ದುಡ್ಡು ಸಂಪಾದನೆ ಮಾಡ್ತೀವಿ ಅಂದ್ಬಿಟ್ಟು ಬರೀ ಇದನ್ನೇ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಇದನ್ನ ಇದನ್ನೇ ನಂಬ್ಕೊಂಡು ಕೂತ್ಕೊಳಕ್ಕೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಬೇರೆ ಏನಾದರೂ ಇರಲೇಬೇಕು. ಅಂದರೆ ನೀವು ಏನಾದರೂ ಬೇರೆ ಹೊರಗಡೆ ಏನಾರು ಕೆಲಸ ಮಾಡ್ತಾಯಿದ್ರೆ ಅದ್ರ ಜೊತೆಗೆ ಇದು ಸಣ್ಣ ಒಂದು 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 ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ನೀವು ಆ ಕೆಲಸ ಬಿಟ್ಟು ಬರೀ ಇದನ್ನೇ ಮಾಡ್ಕೊಂಡು ನಂಬ್ಕೊಂಡು ಕೂತ್ಕೊಂಡ್ರೆ ಅಂತ ಆಗೋದಿಲ್ಲ. ಅದು ಯಾವಾಗ ನಂಬ್ಕೊಂಡು ಕೂತ್ಕೋಬೇಕು ಅಂದರೆ ಫುಲ್ಲು ಜಾಸ್ತಿ ಜೋರಾಗಿ ಬೆಳೀತಿರಲ್ಲ, ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಸಬ್ಸ್ಕ್ರೈಬರ್ ಇರ್ತಾರಲ್ಲ, ಆವಾಗ ಒಳ್ಳೊಳ್ಳೆ ಚೆನ್ನಾಗಿ ದುಡ್ಡು ಬರುತ್ತೆ. ಆವಾಗಾದರೂ ಬಿಟ್ಟರೆ ಬೇರೆ ಕೆಲಸ ಬಿಟ್ಟರೆ ಸೆಟ್ಟಾಗುತ್ತೆ. ಈಚೆ ಇವಾಗ ಸ್ಟಾರ್ಟಿಂಗಲ್ಲೇ ನೀವು ಯೂಟ್ಯೂಬ್ ಚಾನಲ್ ಐತೆ, ನಾವು ಬೇರೆ ಇದು ಬರೀ ಯೂಟ್ಯೂಬ್ನೇ ಮಾಡ್ಕೊ ಕೂತ್ಕೊಳ್ಳೋದಂದ್ರೆ ಆಗೋದಿಲ್ಲ. ಆ ಕೆಲಸ ಮಾತ್ರ ಮಾಡೋಕ್ಕೆ ಹೋಗ್ಬೇಡ್ರಿ. ಬೇರೆ ಕೆಲಸನೂ ಇರಬೇಕು. ಸುಮ್ಮನೆ ಸೈಡ್ ಇದು ಒಂದು ಸೈಡ್ಗೆ ಅಂತ ಸುಮ್ಮನೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನಿಮ್ಮ ಟ್ಯಾಲೆಂಟಲ್ಲಿ ನಿಮ್ಮ ತಲೆಯಲ್ಲಿ ಏನೇನು ಒಳ್ಳೊಳ್ಳೆ ಐಡಿಯಾಗಳೈತೆ ಅದನ್ನು ಜನಕ್ಕೆ ತೋರಿಸಿ ಅಷ್ಟೇ. ಜನಕ್ಕೆ ತೋರಿಸಿದ್ರೆ ಆಗ ನಿಮ್ಮ ವೀಡಿಯೋ ಓಡುತ್ತೆ, ಅದರಿಂದ ನಿಮಗೆ ದುಡ್ಡು ಬರುತ್ತೆ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ನೀವು ಒಬ್ಬೊಬ್ಬರ ಹತ್ರ ಒಂದೊಂದು ಟ್ಯಾಲೆಂಟ್ ಇರ್ತದಲ್ವ, ಒಬ್ಬೊಬ್ಬರು ಏನೇನಾದರೂ ಒಂದೊಂದು ಐಡಿಯಾಗಳು ಇರ್ತವೆ ತಲೆ ಒಳಗೆ. ಅದನ್ನು ನಾವು ಯೂಟ್ಯೂಬ್ ಚಾನಲ್ಗೆ ಹಾಕೊಂಡ್ರೆ ತುಂಬಾ ದುಡ್ಡು ಮಾಡ್ಬೋದು. ಆಮೇಲೆ ಓದೋದಕ್ಕೆ ತುಂಬ ಇದರಿಂದ ಕಲಿಯೋದು ತುಂಬಾ ಐತೆ. ಇವಾಗ ಒಬ್ಬೊಬ್ರಿಗೆ ಅಡುಗೆನೇ ಬರೋದಿಲ್ಲ, ಇದರಿಂದ ಬೇರೆಯವ್ರ ವೀಡಿಯೋ ನೋಡಿ ಅಡುಗೆ ಕಲಿಬೋದು ನಾವು. ಇಲ್ಲಾಂದರೆ ಒಂದು ಒಂದು ಯಾರು ಒಂದು ಮೇಕಪ್ ಕಲಿಬೋದಲ್ವ. ಮೇಕಪ್ ಇವಾಗ ಮೇಕಪ್ ಮಾಡೋರು ತುಂಬ ಜನ ಈ ವೀಡಿಯೋ ಇದ್ರಲ್ಲಿ ಹಾಕ್ತಾರೆ, ವೀಡಿಯೋದೆಲ್ಲ ವೀಡಿಯೋ ಮಾಡಿ ಮಾಡಿ ಹಾಕ್ತಾ ಇರ್ತಾರಲ್ವ, ಅದನ್ನು ನಾವು ಕಲ್ತ್ಕೊಬೋದು. ಅದನ್ನು ಕಲ್ತು ಅದನ್ನ ಬೇಸಿಕಲ್ಲಿ ನೀವು ನೋಡ್ಕೊಂಡು ನೀವೇ ಅದನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಹಾಂ, ನಿಮ್ಮ ಟ್ಯಾಲೆಂಟ್ ಹೆಂಗೈತೆ, ನಿಮ್ಮ ತಲೆ ಒಳಗೆ ಹೆಂಗೆ ಹೆಂಗೆ ಓಡ್ತಾ ಇದೆ ಅಂತ ಅದ್ರಲ್ಲಿ ಮಾಡಿದ್ರು ನಿಮ್ಗೆ ದುಡ್ಡು ಬರುತ್ತೆ. ಅಕಸ್ಮಾತ್ ನೀವು ಒಂದು ವರ್ಷದೊಳಗೆ ಎಲ್ಲ ಕಂಪ್ಲೀಟ್ ಮಾಡಿರ್ತೀರ, ನೀವು ಮೋನೋ ಚಾನಲ್ ಆಗಿರ್ತದೆ ಅಂದ್ಕೊಳ್ರಿ. ಆವಾಗ ನಿಮ್ಮ ನಿಮಗೆ ಗೊತ್ತಿರೋರು ಯಾರಾದ್ರೂ ನಿಮ್ಗೆ ಬಂದು ಸಪೋರ್ಟ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಹೇಳ್ರಿ ನಮಗೆ ಮೆಂಬರ್ಶಿಪ್ ತಗೊಳ್ರಿ ಅಂತ. ಮೆಂಬರ್ಶಿಪ್ಪು, ಸೂಪರ್ ಚಾಟ್ ಅಂತ ಎಲ್ಲ ಇರ್ತದೆ. ಇವಾಗ ಸೂಪರ್ ಚಾಟ್ ಅಂತ ತಗೋತಾರಲ್ವ, ಅವರು ಅವರು ನಿಮಗೆ ನಿಮ್ಮ ಹತ್ರ ಮಾತಾಡಬೇಕು ಅಂದರೆ ಅವರು ದುಡ್ಡು ಹಾಕ್ತಾರೆ. ದುಡ್ಡು ಹಾಕಿದ್ ಅದು ಅವರು ದುಡ್ಡು ಕಳಿಸ್ತಾರೆ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ ಆ ಥರ ದುಡ್ಡು ಹಾಕ್ತಾರೆ. ಆ ದುಡ್ಡಿಂದ ನಮ್ಗೆ ಅರ್ಧ ನಮ್ಗೆ ಅರ್ಧ ಏನೋ ನಮ್ಗೆ ಅರ್ಧ ಬರುತ್ತಂತೆ. ಅದರಿಂದನೂ ದುಡ್ಡು ಸಂಪಾದನೆ ಮಾಡ್ಬೋದು ನಾವು. ಅದ್ರ ಅದು ಆ ದುಡ್ಡು ನಮಗೆ ಬರುತ್ತೆ. ಅದು ಒಂದು ಅರ್ಧ ನಮಗೆ ಹೋಗಿ ಅರ್ಧ ಇದಕ್ಕೆ ಹೋಗುತ್ತಂತೆ, ಯೂಟ್ಯೂಬ್ ಚಾನಲ್ಗೆ ಹೋಗುತ್ತಂತೆ. ಅದರಿಂದ ನಮಗೆ ಡಾಲರ್ಸ್ ಆಗಿ ಕೌಂಟ್ ಆಗುತ್ತೆ, ಅದು ಡಾಲರ್ಸ್ ಆಗಿ ಕೌಂಟ್ ಆಗುತ್ತೆ. ಆಮೇಲೆ ಮೆಂಬರ್ಶಿಪ್ ತಗೋತಾರೆ. ಮೆಂಬರ್ಶಿಪ್ ಏನಾರು ತಗೊಂಡ್ರೆ ಇವಾಗ ಒಂದು ನಾವು ಒಂದು ಮುನ್ನೂರು ರೂಪಾಯಿ ನಾವು ಇಟ್ಟಿದ್ದೀವಿ ಮೆಂಬರ್ಶಿಪ್ಪು. ಮೆಂಬರ್ಶಿಪ್ಪು ನಾವು ಮುನ್ನೂರು ರೂಪಾಯಿಗೆ ಇಟ್ಟಿದ್ದೀವಿ. ಬೇರೆಯವರೆಲ್ಲ ಒಂದು ಐವತ್ತೈದು, ನೂರು, ನೂರೈವತ್ತು, ಇನ್ನೂರೇನೋ ಇಟ್ಟಿರ್ತಾರಂತೆ. ಅದೇನಾದರೂ ಅಕಸ್ಮಾತು ಯಾರಾದರೂ ಒಬ್ಬರು ಮೆಂಬರ್ಶಿಪ್ ತಗೋತು ಅಂದರೆ ಅದರಲ್ಲಿ ಒಂದು ತರ್ಟಿ ಪರ್ಸೆಂಟು ನಿಮಗೆ ಕೊಡ್ತಾರೆ, ಇನ್ನು ಸೆವೆಂಟಿ ಪರ್ಸೆಂಟು ಯೂಟ್ಯೂಬವ್ರು ತಗೋತಾರೆ. ಅದರಿಂದನೂ ದುಡ್ಡು ಬರುತ್ತೆ ನಿಮಗೆ. ಆಮೇಲೆ ನೀವೇನಾದ್ರೂ ಮನೇಲಿ ಏನಾದ್ರೂ ಈಗ ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀರಿ ಅಂದ್ಕೊಳ್ರಿ, ಏನೋ ಒಂದು ಏನೋ ಒಂದು ಸೇಲ್ ಮಾಡಬೇಕು ನೀವು. ಆವಾಗ ನೀವು ಯೂಟ್ಯೂಬ್ ಚಾನಲ್ಗೆ ಹಾಕ್ರಿ ಅದನ್ನು. ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಲಿಂಕ್ ಹಾಕ್ರಿ, ಈ ಥರ ನಾವು ಈ ಥರ ಸೇಲ್ ಮಾಡ್ತಾಯಿದ್ದೀವಿ, ನಿಮ್ಗೆ ಬೇಕಿದ್ದರೆ ನಮ್ಮ ಚಾ ನಮಗೆ ಕಾಂಟ್ಯಾಕ್ಟ್ ಮಾಡಿ ಅಂದ್ಕೊಂಡು ನಿಮ್ದು ನಿಮ್ಮ ನಂಬರ್ ಹಾಕ್ರಿ. ಅವಾಗ ಅದರಿಂದನೂ ನೀವು ತುಂಬ ದೂರ ದೂರ ಕಡೆ ಅವರು ಏನಾದರೂ ಅಕಸ್ಮಾತ್ ನಿಮ್ಮದು ಏನಾದರೂ ಒಂದು ಏನೋ ಒಂದು ಒಂದು ಸಿರಿಧಾನ್ಯನೇ ಅಂದ್ಕೊಳ್ರಿ. ಇವಾಗ ನೀವೇನೋ ಒಂದು ಸಿರಿಧಾನ್ಯದ ಒಂದು ವೀಡಿಯೋ ಮಾಡ್ತಾಯಿದ್ದೀರಾ, ಮಾಡಬೇಕಾದ್ರೆ ಅದೇನಾದ್ರು ಇಷ್ಟ ಆಯಿತು ಅಂದರೆ ಅವ್ರು ನಿಮ್ಗೆ ಆರ್ಡ್ರ್ ಕೊಡ್ತಾರೆ, ತುಂಬ ಕಡೆಯಿಂದ ಆರ್ಡ್ರ್ ಕೊಡ್ತಾರೆ. ಆವಾಗ ನೀವು ಅದನ್ನು ಸೇಲ್ ಮಾಡ್ಬೋದು. ಆಮೇಲೆ ಅದರಿಂದನೂ ನೀವು ದುಡ್ಡು ಸಂಪಾದನೆ ಮಾಡ್ಬೋದು. ಆಮೇಲೆ ತುಂಬ ವಯಸ್ಸಾಗಿರೋರು ಇರ್ತಾರೆ ಗೊತ್ತಾ, ತುಂಬ ವಯಸ್ಸಾಗಿರೋರು ಕೆಲಸ ಮಾಡೋಕ್ಕಾಗೋದಿಲ್ಲ ಅವ್ರಿಗೆ, ಅವ್ರು ಹೊರಗಡೆ ಹೋಗಿ ದುಡಿಯೋಕ್ಕಾಗೋದಿಲ್ಲ. ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ ಇದು, ತುಂಬಾ ಯೂಸ್ ಆಗುತ್ತೆ. ಅವ್ರು ಏನು ಮನೇಲಿ ಏನು ಕೆಲಸ ಮಾಡ್ತಾರೆ ಅದನ್ನೇ ವೀಡಿಯೋ ಮಾಡಾಕಿದ್ರೆ ಸಾಕು. ಅದನ್ನೇ ವೀಡಿಯೋ ಮಾಡಾಕಿದ್ರೆ ಇವಾಗ ನಾನು ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ ನೋಡಿರಿ, ಎಷ್ಟೆಷ್ಟು ಏಜ್ ಆಗಿರೋರೆಲ್ಲ ವೀಡಿಯೋ ಮಾಡ್ತಾಯಿದ್ದಾರೆ ಗೊತ್ತಾ, ತುಂಬಾ ವೀಡಿಯೋಸ್ ಮಾಡ್ತಾಯಿರ್ತಾರೆ. ಅವ್ರಿಗೆ ಎಷ್ಟು ಜನ ಸಬ್ಸ್ಕ್ರೈಬರು, ಎಷ್ಟು ಜನ ಲೈಕು, ಮಿಲಿಯನ್ ಗಟ್ಟಲೆ ಹೋಗಿರ್ತದೆ ಅವ್ರ ವೀಡಿಯೋ, ಮಿಲಿಯನ್ ಗಟ್ಟಲೆ ಅಂದರೆ ಅವ್ರು ಆವಾಗ ನೀವು ನೀವೇ ಅಂದಾಜು ಮಾಡಿರಿ ಅವ್ರಿಗೆ ಎಷ್ಟು ಅದು ಸಂಬಳ ಬರ್ತಾ ಇರ್ಬೋದು ತಿಂಗಳ ತಿಂಗಳ ಅಂತ ಯೂಟ್ಯೂಬ್ ಕಡೆಯಿಂದ. ಅಷ್ಟೆಲ್ಲ ಲಾಭ ಇದೆ. ಏನಿಲ್ಲ, ಒಂದು ಒಂದು ಚಾನಲ್ ಕರೆಕ್ಟಾಗಿ ನೀವು ವೀಡಿಯೋಸ್ ಹಾಕೊಂಡು ಒಳ್ಳೊಳ್ಳೆ ವೀಡಿಯೋಸ್ ಹಾಕೋದ್ರೆ ಕೂತು ತಾವು ದುಡ್ಡು ಸಂಪಾದನೆ ಮಾಡ್ಬೋದು ಅಷ್ಟೇ. ಹೊರಗಡೆ ಹೋಗಿ ದುಡಿಯೋದು ತಪ್ಪುತ್ತೆ, ಎಲ್ಲಾರು ಆರಾಮಾಗಿ ಹೋಗಿ ತಿರುಗಾಡ್ಬೋದು. ಇವಾಗ ಒಂದು ಒಂದು ಎಲ್ಲಾರ ಒಂದು ಕೆಲ್ಸಕ್ಕೆ ಹೋಗಬೇಕು ಅಂದರೆ ಕೆಲ್ಸಕ್ಕೆ ಹೋಗಲೇಬೇಕಾ? ಹೋಗ್ಲೇಬೇಕು ತಾನೇ ನಾವು. ಹಾಂ, ಅಯ್ಯೋ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು. ಅದೇ ನಮ್ಮದು ಸ್ವಂತ ಯೂಟ್ಯೂಬ್ ಅಂತ ಇದ್ದರೆ ಅದರಿಂದ ನಾವು ಅರ್ನ್ ಅರ್ನ್ ಮಾಡ್ತಾಯಿದ್ರೆ ಅಯ್ಯೋ ಬಿಡು, ನಾವು ಯಾವಾಗಾದರೂ ಮಾಡ್ಕೊಬೋದು. ಇದರಿಂದ ಯಾವಾಗಾದರೂ ಇದು ನಮ್ಮದೇ, ನಾವು ಯಾವಾಗಾದ್ರೂ ವೀಡಿಯೋಸ್ ಹಾಕೋಬೋದು. ನಮ್ಗೆ ದುಡ್ಡು ಬೇಕಾ ವೀಡಿಯೋಸ್ ಹಾಕು, ವೈರಲ್ ಆಗ ವೈರಲ್ ಮಾಡಿಸು ಅಷ್ಟೇ. ವೈರಲ್ ಆಗಿ ವೈರಲ್ ಆದರೆ ಸಾಕು ನಮ್ಮದು ವೀಡಿಯೋ ವೈರಲ್ ಆಗೋ ತನಕನೂ. ಆದರೆ ಇನ್ನೊಂದೇನು ಗೊತ್ತಾ, ನೀವು ಇವಾಗ ಸ್ಟಾರ್ಟಿಂಗ್ ಅಂತೂ ಯಾರಿಗೂ ಆಗೋದಿಲ್ಲ. ಸ್ಟಾರ್ಟಿಂಗು ನೀವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀರಾ, ಸ್ಟಾರ್ಟಿಂಗ್ ಅಂತೂ ಯಾರಿಗೂ ಅದು ಅಷ್ಟು ಬೇಗ ಪಿಕಪ್ ಆಗೋದಿಲ್ಲ ಚಾನಲ್ಲು. ಆಗಬೇಕು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಇಲ್ಲ ಒಂದು ವರ್ಷಕ್ಕಂತೂ ಆಗೋದಿಲ್ಲ ಅದು. ಒಂದು ಮೂರು ವರ್ಷ ನಾಲ್ಕು ವರ್ಷ ಮೇಲೇ ನಿಮಗೆ ಚೆನ್ನಾಗಿ ದುಡ್ಡು, ನೀವು ಚೆನ್ನಾಗಿ ದುಡ್ಡು ನೋಡಬೇಕು ಅಂದರೆ ಮೂರು ನಾಲ್ಕು ವರ್ಷನಾದ್ರೂ ಪಿಕಪ್ ಆಗಬೇಕು ಯೂಟ್ಯೂಬಿಂದ. ಆವಾಗಲೇ ನಿಮಗೆ ಒಳ್ಳೆ ದುಡ್ಡು ಸಿಗೋದು. ಅವು ಅಲ್ಲಿ ತನಕ ನೀವು ಸ್ವಲ್ಪ ಕಷ್ಟಪಡಬೇಕಷ್ಟೇ. ಸ್ವಲ್ಪ ಒಳ್ಳೊಳ್ಳೆ ಜಾಗಗಳು ತೋರಿಸ್ಬೇಕು. ನಿಮ್ಮ ಟ ನಿಮ್ಮ ನಿಮ್ಮ ತಲೇಲಿ ಏನೈತೆ ಅದು ಅದನ್ನು ನಾವು ಯೋಚನೆ ಮಾಡಿ, ಇವೋ ಇದು ನಾವು ಇವು ಯೋ ಇದನ್ನು ಹಾಕಿದ್ರೆ ನಮ್ಮ ಜನಕ್ಕೆ ರೀಚ್ ಆಗುತ್ತಾ, ಇದರಿಂದ ಜನಕ್ಕೆ ಒಂದು ಏನಾರು ಉಪಯೋಗ ಆಗುತ್ತಾ ಅಂಥದ್ದು ನಿಮ್ಮ ಏನೋ ಒಂದು ಐಡಿಯಾ ಓಡಿಸಿ ಒಂದು ವೀಡಿಯೋ ಮಾಡಾಕೋದು. ಆವಾಗ ಜನಕ್ಕೆ ರೀಚ್ ಆದ್ರಂದ್ರೆ ತುಂಬ ಪಿಕಪ್ ಆಯ್ತೀರ ನೀವು, ತುಂಬಾ ವೀಡಿಯೋಸ್ ಓಡುತ್ತೆ ಓಡುತ್ತೆ ಅವಾಗ. ಅಂಥ ಅಂಥ ವೀಡಿಯೋ ನೀವು ಹಾಕಬೇಕು ನೀವು. ಆಮೇಲೆ ಮೆಂಬರ್ಶಿಪ್ಪು ಅಂತ ಹೇಳಿದ್ನಲ್ಲ, ಮೆಂಬರ್ಶಿಪ್ ಅಂತ ಒಬ್ಬ ತುಂಬ ಜನಕ್ಕೆ ಗೊತ್ತಿಲ್ಲ. ಈ ಹೊಸ್ದಾಗಿ ಏನಾದ್ರು ಚಾನಲ್ ಓಪನ್ ಮಾಡೋರ್ಗಂತೂ ಮೆಂಬರ್ಶಿಪ್ ಬಗ್ಗೆ ಏನೂ ಗೊತ್ತಿರೋದಿಲ್ಲ. ಮೆಂಬರ್ಶಿಪ್ ಅಂದರೆ ಏನು ಗೊತ್ತಾ, ಈಗ ನಿಮ್ಮ ಮಾನ್ ಮೋನೋ ಆಗಿರ್ತದೆ, ಮಾನಿಟೈಸನ್ ಆನ್ ಆಗಿರ್ತದೆ ಅಂದರೆ ನಾಲ್ಕು ಸಾವಿರನೂ ಒಂದು ಸಾವಿರ ನಾಲ್ಕು ಸಾವಿರ ವಾಚ್ ಅವರು ಒಂದು ಸಾವಿರ ಸಬ್ಸ್ಕ್ರೈಬರ್ ಮಾಡಿರ್ತೀರ ಅಲ್ವಾ. ಆವಾಗ ನಿಮಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತಲ್ಲ, ಅರ್ನಿಂಗ್ ಸ್ಟಾರ್ಟಾಗಿ ನಿಮಗೆ ಗೊತ್ತಿರೋರ ಹತ್ರ ನಿಮಗೆ ಗೊತ್ತಿರೋರ ಹತ್ರ ಏನಾದರೂ ನೀವು ಹೇಳ್ರಿ, ಮೆಂಬರ್ಶಿಪ್ ಮೆಂಬರ್ಶಿಪ್ ತಗೊಳ್ಳಿ ಅಂತ ಹೇಳಿ ಅವ್ರಿಗೆ. ಅಕಸ್ಮಾತ್ ಏನಾದ್ರು ನಿಮ್ಮ ಮೆಂಬರ್ಶಿಪ್ ತಗೋತು ಅಂದರೆ ಅದರಿಂದ ನಿಮಗೆ ಡಾಲರ್ಸ್ ಬರುತ್ತೆ. ಈಗ ನಾವು ಮುನ್ನೂರು ರೂಪಾಯಿಗೆ ನಾವು ಇಟ್ಟಿದ್ವಲ್ಲ, ಮುನ್ನೂರು ರೂಪಾಯಿದು ಯಾರಾದರೂ ದೊ ನಿಮಗೆ ಇದನ್ನು ತಗೊಂಡ್ರೆ, ಯಾವುದು ಮೆಂಬರ್ಶಿಪ್ ತಗೊಂಡ್ರೆ ನಿಮಗೆ ಮೂರು ಡಾಲರ್ ಬರುತ್ತೆ. ಈಗ ನೀವು ಮೂರು ಡಾಲರ್ ಸಂಪಾದನೆ ಮಾಡಬೇಕು ಅಂದರೆ ವೀಡಿಯೋಸಲ್ಲಿ ಎಷ್ಟು ಇದು ಬರಬೇಕು ಗೊತ್ತಾ? ವ್ಯೂಸು ಹದಿನೈದು ಸಾವಿರ ಗಂಟ ಬರಬೇಕು ನಿಮಗೆ. ಒಂದು ವೀಡಿಯೋ ಒಂದು ಹದಿನೈದು ಸಾವಿರ ಓಡಬೇಕು, ಆವಾಗಲೇ ನಿಮಗೆ ಮೂರು ಡಾಲರ್ ಬರೋದು. ಅದೇ ನಿಮ್ಮ ಮೂರು ಡಾಲರ್ ಬೇರೆ ಯಾರಾದರೂ ನಿಮಗೆ ಮೆಂಬರ್ಶಿಪ್ ತಗೊಂಡ್ರೆ ನಿಮ್ಮ ಮೂರು ಡಾಲರ್ ಅಲ್ಲೇ ಬಂದ್ಬಿಡ್ತದೆ. ಮೂರು ಡಾಲರ್ ಅಲ್ಲೇ ಮೂರು ಮೂರು ಚೇಂಜ್ ಏನೋ ಬರ್ತದೆ ಅದರಲ್ಲಿ, ಅಲ್ಲಿ ಅಷ್ಟು ಬಂದ್ಬಿಡ್ತದೆ ನಿಮಗೆ. ಅಂದರೆ ನೀವು ರಿಟರ್ನ್ ತಗೊಳಕ್ಕೆ ಹೋಗ್ಬೇಡ್ರಿ ಅವ್ರದ್ದು. ಏನು ಇವಾಗ ಇವಾಗ ಚಾನಲ್ ಇರೋರು ಏನಾದ್ರು ಏನು ಮಾಡ್ತಾರೆ ಗೊತ್ತಾ, ನೀವು ನಮ್ಮದು ತಗೊಳ್ರಿ ಮೆಂಬರ್ಶಿಪ್ಪ, ನಾವು ನಿಮ್ಮದು ತಗೋತೀವಿ ಅಂತ ಹೇಳ್ತಾರೆ. ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ, ಅದರಿಂದ ನಮ್ಗೆ ಏನೂ ಯೂಸ್ ಇಲ್ಲ. ಇವಾಗ ನಾನು ಇವಾಗ ಒಂದು ಐವತ್ತು ರೂಪಾಯಿ ಕೊಟ್ಟು ನಿಮ್ಮದು ತಗೊಂಡಿರ್ತೀನಿ, ನೀವು ನಮ್ಮದೊಂದು ಐವತ್ತು ರೂಪಾಯಿ ಕೊಟ್ಟು ನೀವು ತಗೊಂಡಿರ್ತೀರ. ಅದರಿಂದ ನಮ್ಮ ನಮ್ಮ ದುಡ್ಡು ನಮಗೆ ತಾನೇ ಬರೋದು, ಅದರಿಂದ ಏನು ಲಾಭ ಏನಿಲ್ಲ ತಾನೇ. ಆ ಆ ಥರ ಎಲ್ಲ ನಮಗೆ ನನಗೆ ಇಷ್ಟ ಆಗೋದಿಲ್ಲ. ಅವರು ನಿಮ್ಮದು ಅವ್ರು ತಗೊಂಡ್ರೆ ಅದು ಪರವಾಗಿಲ್ಲ, ನಿಮ್ಮದು ಏನಾರು ಮೆಂಬರ್ಶಿಪ್ ಅವರು ಅವರಾಗ ಅವ್ರು ತಗೋತು ಅಂದರೆ ಅದು ಪರವಾಗಿಲ್ಲ. ಈ ನಾವು ನಿಮ್ಮದು ತಗೋತೀವಿ, ನೀವು ನಮ್ಮದು ತಗೊಳ್ರಿ ಅಂತ ಸುಮ್ಮನೆ ವೇಸ್ಟ್ ಅದು. ಅದು ಏನಕ್ಕೆ ಏನಕ್ಕೂ ಯೂಸ್ ಇಲ್ಲ. ನಮ್ಮ ದುಡ್ಡು ನಮಗೆ ಕೊಟ್ಟಂಗೆ ಆಗುತ್ತೆ, ಇನ್ನೇನು ಅದರಿಂದ ಏನು ಬೇರೆ ನಮಗೇನು ಲಾಭ ಏನು ಇರೋದಿಲ್ಲ. ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ. ನಿ ಅವ್ರೇನಾರು ನಿಮ್ಮ ತಗೊಂಡ್ರೆ ನೀವು ತಗೊಳಕ್ಕೆ ಹೋಗ್ಬೇಡ್ರಿ. ಅಕಸ್ಮಾತ್ ನೀವು ನೀವೇನಾರು ಅವ್ರು ತಗೊಂಡ್ರೆ ಅವ್ರು ನಿಮ್ಮ ತಗೊಂಡ್ರೆ ಅವ್ರಿಗೆ ಅವ್ರ ಲಾಸ್. ಆ ಥರ ಆ ಥರ ಮೆಂಬರ್ಶಿಪ್ಪು ಅಂದರೆ ನೀವೇನಾರು ಫೇಮಸ್ ಆಗಿರ್ತೀರ ಅನ್ಕೊಳ್ರಿ, ಫೇಮಸ್ ಆಗಿ ಏನಾದರೂ ಅವ್ರು ನಿಮ್ಮನ್ನ ಕರೀತಾರೆ, ನಮಗೆ ಸ್ವಲ್ಪ ಪ್ರಮೋಟ್ ಮಾಡಿಕೊಡ್ರಿ ನಮ್ಮದು ಅಂಗಡಿನ ಅಂತ, ಆವಾಗ ಅದರಿಂದ ನಿಮಗೆ ದುಡ್ಡು ಬರುತ್ತೆ. ಅವು ಆವಾಗ ಅವರು ನೀವು ಇಷ್ಟು ಕೊಟ್ಟರೆ ನಾವು ಬರ್ತೀವಿ ಅಂತ ನೀವು ಅದರಿಂದ ಮಾತಾಡ್ಕೋಬೋದು. ಆವಾಗ ಅವ್ರು ನೀವೇನಾರು ಹೋಗಿ ಪ್ರಮೋಷನ್ ಮಾಡಿಕೊಟ್ರೆ ಅವ್ರು ನಿಮ್ಗೆ ದುಡ್ಡು ಕೊಡ್ತಾರೆ. ಆಮೇಲೆ ಇನ್ನು ನೀವೇನಾದ್ರು ನಿಮ್ಮ ಏನಾದರೂ ಸೇಲ್ ಮಾಡೋಂಗಿದ್ರೆ ಅದನ್ನು ಮಾಡ್ಬೋದು, ತುಂಬ ಮಾಡ್ಬೋದು. ಯೂಟ್ಯೂಬರಿಂದ ತುಂಬಾ ಲಾಭ ಇದೆ. ಒಟ್ಟಿನಲ್ಲಿ ಸೇ ಮೇಯ್ನ್ ಏನಿರೋದು ಅಂದರೆ ಬಿಸ್ನೆಸ್ಸಿಗೆ ತುಂಬ ಇದು. ಬಿಸ್ನೆಸ್ ಮಾಡಿದ್ರಂತೂ ಯೂಟ್ಯೂಬ್ ಅಂತೂ ಪಕ್ಕ ಪಕ್ಕ ಪಿಕಪ್ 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 ಆಗುತ್ತೆ ಇದು. ಏನಾದರೂ ಒಂದು ಬಿಸ್ನೆಸ್ ಮಾಡಿದ್ರೆ ನಿಮ್ಮ ಯೂಟ್ಯೂಬ್ ಕಡೆಯಿಂದ ಹಾಕೋಬೋದು, ಆವಾಗ ಜನಕ್ಕೆ ರೀಚ್ ಆಗುತ್ತೆ ರೀಚ್ ಆಗುತ್ತೆ. ಯಾಕೆಂದರೆ ತುಂಬ ಜನ ಸಬ್ಸ್ಕ್ರೈಬರ್ ಏನಾರು ಬತ್ತು ಅಂದರೆ ಅಷ್ಟು ಜನ ಸಬ್ಸ್ಕ್ರೈಬರ್ ನಿಮ್ಮದು ನಿಮ್ಮ ನೀವೇನಾದ್ರೂ ಏನಾದ್ರು ಮಾರಾಟ ಮಾಡೋಂಗಿದ್ರೆ ಅದು ಅದನ್ನು ಅವರು ಬೇಕಿದ್ರೆ ಪರ್ಚೇಸ್ ಮಾಡ್ತಾರೆ, ಅದರಿಂದ ನೀವು ದುಡ್ಡು ಮಾಡ್ಬೋದು. ಅಂದರೆ ಚೆನ್ನಾಗಿ ಕರೆಕ್ಟಾಗಿ ವೀಡಿಯೋಸ್ ಹಾಕೋಗ್ಬೇಕು, ಚೆನ್ನಾಗಿ ಜನಕ್ಕೆ ಸ್ವಲ್ಪ ಇಷ್ಟ ಆಗುವಂಥ ವೀಡಿಯೋ ಹಾಕ್ ವೀಡಿಯೋಸ್ ಹಾಕಬೇಕು, ಆವಾಗಲೇ ಸ್ವಲ್ಪ ರೀಚ್ ಆಗ್ತೀರ ಜನಕ್ಕೆ. ಆವಾಗ ನೀವು ಅಕಸ್ಮಾತ್ ಆಮೇಲೆ ಎಲ್ಲ ಯೂಟ್ಯೂಬ್ ಕಡೆ ಏನಾರು ನೀವು ನೀವು ಫೇಮಸ್ ಆಗಿರ್ತೀರಿ ಅಂದ್ಕೊಳ್ರಿ, ನಿಮಗೆ ಒಳ್ಳೊಳ್ಳೆ ಆಫರ್ಗಳು ಬರ್ತವೆ ಗೊತ್ತಾ? ಏನ ಏನಕ್ಕಾದರೂ ಒಂದು ಒಳ್ಳೆ ಆಫರ್ ಬರ್ತವೆ. ಇವಾಗ ರಕ್ಷಿತಾ ಹೋಗಿಲ್ವಾ, ಬಿಗ್ ಬಾಸ್ಗೆ ಹೋಗಿಲ್ವಾ, ಅವಳು ಫೇಮಸ್ ಆದದಕ್ಕೆ ತಾನೇ ಹೋಗಿರೋದು. ಹಾಂ, ಇಲ್ಲ ಅವಳು ಫೇಮಸ್ ಆಗಿಲ್ಲ ಅಂದರೆ ಎಲ್ಲಿ ಹೋಗ್ತಾ ಇದ್ಲು ಅವಳು? ಹಾಂ, ಆಮೇಲೆ ಆ ಮಲ್ಲಮ್ಮ ಹೋಗಿಲ್ವಾ? ಮಲ್ಲಮ್ಮ ಹೋಗಿ ಬರಲಿಲ್ವಾ? ಹಂಗೆ ಈ ಯೂಟ್ಯೂಬ್ ಕಡೆಯಿಂದ ತುಂಬಾ ಲಾಭ ಇದೆ ನಿಮಗೆ, ತುಂಬಾ ಲಾಭ ಇದೆ. ಅದಕ್ಕೆ ಹೊಸ್ದಾಗಿ ಯಾರಾದರೂ ಚಾನಲ್ ಓಪನ್ ಮಾಡ್ತು ಅಂದರೆ ಮಾಡಿ, ಮಾಡಿಬಿಟ್ಟು ಒಳ್ಳೊಳ್ಳೆ ವೀಡಿಯೋಸ್ ಹಾಕಿ. ಜನಕ್ಕೆ ರೀ ಜನ ನಿಮ್ಮನ್ನು ನೀವು ಗುರ್ತಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ವೇದಿಕೆ ಅಂತ ಹೇಳ್ತೀನಿ. ಬೇಕಿದ್ರೆ ನಿಮ್ಮನ್ನು ನೀವು ನಿಮ್ಮನ್ನು ನೀವು ಗುರ್ತಿಸ್ಕೋಬೋದು, ಜನ ನಿಮ್ಮನ್ನು ಗುರ್ತಿಡಿತಾರೆ. ಯಾರಾದರೂ ನಿಮ್ಮ ವೀಡಿಯೋ ನೋಡಿದರೆ, ಓಯ್ ನಿಮ್ಮದು ನಿಮ್ಮದು ವೀಡಿಯೋ ನೋಡಿದ್ದೇನಲ್ವ, ನನ್ನನ್ನೇ ಒಬ್ರು ಹಂಗಂದರು. ನನ್ನ ಪಾಡಿಗೆ ನಾನು ಅವತ್ತು ಅಲ್ಲೇ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಒಬ್ಬರು ತರಕಾರಿ ಮಾರೋರು, ಅಕ್ಕ ನೀವು ಟಿ ವಿಲಿ ಬರ್ತೀರಲ್ವಾ? ನಾನು ಇವರೆಲ್ಲಿ ನೋಡಿದ್ರು, ನನ್ನ ನನಗೆ ನಿಜವಾಗ್ಲೂ ನನಗೆ ಆಶ್ಚರ್ಯ. ಹೌದಾ, ನೀನೆಲ್ಲಿ ನೋಡಿದೆ? ಅದಕ್ಕೆ ಇಲ್ಲ, ನಾನು ಟಿ ವಿಲಿ ನೋಡಿದೆ. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ, ತುಂಬಾ ಖುಷಿ ಆಯಿತು ನನಗೆ. ಆ ಥರ ಗು ನಮ್ಮನ್ನು ನಾವು ಗುರ್ತಿಸ್ಕೊಳ್ಳೋದಕ್ಕೆ ಒಂದು ವೇದಿಕೆ ಅಂತ ಇಷ್ಟ ಇಷ್ಟ ಆಗುತ್ತೆ ಇದು ಈ ಚಾನಲ್.
ಈಗ ನೀವು ಒಂದು ವಿಡಿಯೋ ಮಾಡ್ತೀರಾ ಅಂದ್ಕೊಳ್ರಿ. ಈಗ ಒಂದು ವಿಡಿಯೋ ಮಾಡಿದ್ರೆ ಅದಕ್ಕೆಲ್ಲ ನೀವು ಸೆಟ್ ಮಾಡ್ಕೋಬೇಕು ಫಸ್ಟು. ಲೈಟ್ ಎಲ್ಲ ಕರೆಕ್ಟಾಗಿ ಆಯ್ತಾ, ಅದಕ್ಕೆ ಅಂತ ನೀವು ಸ್ವಲ್ಪ ದುಡ್ಡು ಖರ್ಚು ಮಾಡಬೇಕಾಗುತ್ತೆ. ದೊಡ್ಡ ದೊಡ್ಡ ಲೈಟ್ಗಳು ತೊಗೋಬೇಕು, ಆಮೇಲೆ ಒಳ್ಳೆ ಫೋನ್ ತೊಗೋಬೇಕು, ಕ್ಯಾಮ್ರಾ ಚೆನ್ನಾಗಿರಬೇಕು, ಕ್ಲಾರಿಟಿ ಚೆನ್ನಾಗಿರಬೇಕು. ಆಮೇಲೆ ಸುಮ್ಮ ಸುಮ್ಮನೆ ಯಾವುದೋ ಒಂದು ಹಳೆ ಫೋನಲ್ಲಿ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡುವ ನಿಜ ಅದು ಆಗೋದಿಲ್ಲ. ನಾನು ಹೇಳ್ತಾ ಇದ್ದೀನಿ ನಿಜ, ಸುಮ್ಮನೆ ವೇಸ್ಟ್ ಅದೆಲ್ಲ, ನಿಜ ಅದು ಆಗೋದಿಲ್ಲ. ಒಳ್ಳೆ ಫೋನ್ ತೊಗೊಳ್ರಿ, ಕ್ಲ್ಯಾ ಕ್ಯಾಮ್ರಾ ಚೆನ್ನಾಗಿರಲಿ, ಕ್ಯಾಮ್ರಾದಲ್ಲಿ ಚೆನ್ನಾಗಿ ಶೂಟ್ ಮಾಡಿರಿ, ಚೆನ್ನಾಗಿ ಕ್ಲಾರಿಟಿ ಇರಲಿ, ಅವಾಗ ಚೆನ್ನಾಗಿ ವ್ಯೂಸ್ ಬರುತ್ತೆ. ಅವಾಗ ಅದಕ್ಕೆ ಅಂತ ಸ್ವಲ್ಪ ದುಡ್ಡು ಖರ್ಚು ಮಾಡಬೇಕಾಗುತ್ತೆ ನಾವು. ಸುಮ್ಮ ಸುಮ್ಮನೆ ಇಲ್ಲಾಂದ್ರೂ ಇಲ್ಲ ನಾವೇನೋ ಒಂದು ಒಂದು ಹಳೆ ಫೋನಲ್ಲಿ ಒಂದು ವೀಡಿಯೋ ಮಾಡಿ ಹಾಕ್ಬಿಡ್ತೀವಿ, ವ್ಯೂಸ್ ಬಂದಿಲ್ಲ ಅಂತ ಮಾತ್ರ ಹೇಳಕ್ಕೆ ಹೋಗ್ಬೇಡ್ರಿ. ಆಮೇಲೆ ಒಂದು ಆಮೇಲೆ ಫೋನ್ ಇಡೋದಕ್ಕೇ ಸ್ಟ್ಯಾಂಡ್ ಇರ್ತದೆ, ರಿಂಗ್ ಲೈಟ್ ಇರ್ತದೆ, ಅದನ್ನೆಲ್ಲ ನಾವು ಅದನ್ನೆಲ್ಲ ಫಸ್ಟ್ ಅವೆಲ್ಲ ಸೆಟ್ ಮಾಡಿಕೊಂಡು ಅದಕ್ಕೆ ಅಂತ ಒಂದು ರೂಮ್ ಒಂದು ರೂಮ್ ಸೆಟ್ ಮಾಡಿಬಿಟ್ರೆ ಇನ್ನೂ ಚೆನ್ನಾಗಿ ಅರ್ನ್ ಆಗುತ್ತೆ ಮಾತ್ರ. ನಿಮ್ಮ ನಿಜವಾಗ್ಲೂ ನಿಮ್ಮ ಅದಕ್ಕೆ ಅಂತ ನೀವೇನಾದರೂ ಸ್ವಲ್ಪ ಚೆನ್ನಾಗಿ ಖರ್ಚು ಮಾಡಿ ಈ ದೊಡ್ಡ ದೊಡ್ಡ ಲೈಟ್ಗಳು, ರಿಂಗ್ ಲೈಟ್ ಎಲ್ಲ ತಗೊಂಡು ಆ ಥರ ವೀಡಿಯೋಸ್ ಮಾಡಿದ್ರೆ ನಿಜವಾಗ್ಲೂ ಫೇಸ್ ತೋರಿಸ್ಕೊಂಡು ನಿಜವಾಗ್ಲೂ ನೀವೆಲ್ಲೋ ಹೋಗ್ತೀರಾ, ನೀವು ನಿಜವಾಗ್ಲೂ ಎಲ್ಲೋ ಹೋಗ್ತೀರಾ. ಅಷ್ಟು ಚೆನ್ನಾಗಿ ರೀಚ್ ಆಗುತ್ತೆ ಜನಕ್ಕೆ ವೀಡಿಯೋ ವೀಡಿಯೋ ಅವಾಗ ಚೆನ್ನಾಗಿ ವ್ಯೂಸ್ ಬರ್ತದೆ, ಚೆನ್ನಾಗಿ ನಿಮಗೂ ನೀವು ಚೆನ್ನಾಗಿ ಸಂಪಾದನೆನೂ ಮಾಡ್ಬೋದು. ಅದೊಂದು ಗ್ಯಾಪ್ನ ಇಟ್ಕೊಳ್ರಿ ಚೆನ್ನಾಗಿ. ಒಟ್ಟಲ್ಲಿ ನಾವು ಸ್ವಲ್ಪ ಖರ್ಚು ಮಾಡಬೇಕು ಇದಕ್ಕೆ. ಸುಮ್ಮನೆ ಒಂದು ಫೋನಲ್ಲಿ ಯಾವುದೋ ಒಂದು ಫೋನಲ್ಲಿ ಮಾಡೋದು ಮಾಡಿದ್ರೆ ಆಗೋದಿಲ್ಲ ಇದು. ನಾವು ಚೆನ್ನಾಗಿ ಮಾಡಿದ್ರೇ, ನಾವು ಸ್ವಲ್ಪ ಖರ್ಚು ಮಾಡ್ಕೊಂಡು ಮಾಡಿದ್ರೇ ಅದು ಆಗೋದು. ವೀಡಿಯೋ ಚೆನ್ನಾಗಿ ಬರೋದು, ಕ್ಲಾರಿಟಿ ಚೆನ್ನಾಗಿ ಬರೋದು, ಜನ ನೋಡೋದು, ಅದೊಂದು ನೆನಪಲ್ಲಿ ಇಟ್ಕೊಳ್ರಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಎಲ್ಲರಿಗೂ. ಹೊಸದಾಗಿ ನನ್ನ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಆವಾಗಲೇ ನಿಮ್ಗೆ ಅರ್ಥ ಆಗೋದು. ಯಾವುದೇ ವೀಡಿಯೋ ನೋಡಿದ್ರೆ ಪೂರ್ತಿಯಾಗಿ ಅರ್ಥ, ವೀಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗೋದು. ಪ್ಲೀಸ್ ಸಪೋರ್ಟ್ ಮಾಡಿ ಅಷ್ಟೇ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.